ಇನ್ನ ನಿಮ್ಮಷ್ಟೇ ಲೌಡ್ ಆಗಿ ಮಾತಾಡ್ತಿದ್ದು ಅಂದ್ರೆ ತನಿಷಾ ಅವರು ಹುಡುಗಿರ್ ಹುಡುಗಿರಲ್ಲಿ ಬಂದ್ರೆ. ಸೊ ಒಂದ್ ಒಂದ್ ಕಡೆ ಹಳ್ಳಿ ಟಾಸ್ಕಲ್ಲಿ ನಿಮಗೂ ಅವ್ರಿಗೂ ಕ್ಲಾಶ್ ಆಗುತ್ತೆ. ಆ ಕ್ಲಾಶ್ ಆದ ನಂತರ ನೀವು ಹೋಗಿ ಸಾರಿ ಕೇಳ್ತೀರಾ. ಸೊ ಆ ಥರ ಸಾರಿ ಕೇಳೋಂಥ ವಿನಯ್ ವಿನಯ್ ಅವ್ರನ್ನ ನಾವು ಅಲ್ಲೇ ನೋಡಿದ್ದು. ಸೊ ತನಿಷ್ ಅವ್ರ ಬಗ್ಗೆ ಏನು ಹೇಳ್ತೀರಾ?
ತನಿಷಾ ಎಸ್ ಬೆಂಕಿ. ತನಿಷಾ ಅನ್ನೋದೇ ಮರ್ತೋಗಿದೆ ಹೆಸರು, ಬೆಂಕಿ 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 ಅಂತ. ಸಿ, ನಾನು ತನಿಷಾ ಹೋಗೋ ಬಾರೆ ಅನ್ನೋ ಅಂಥ ಫ್ರೆಂಡ್ಸು, ಏಯ್ ಏನು ನಿಂದು ಆ ಥರ, that close we are. But ಎಲ್ಲೋ ಒಂದು ಕಡೆ ಗೇಮ್ಗಳಲ್ಲಿ ಏಯ್ ಹೋಗೆ ಅಂತಂದರೆ ಅದು ಸೀರಿಯಸ್ ಆಗಿ ಹರ್ಟ್ ಆಗ್ಬಿಡೋಳು. ಸಡನ್ನಾಗಿ ಅವಳು ಹೆಂಗೆ ಅಂದರೆ, ನೋಡಿ ವಿನಯ್ ಅವರೇ ಹೀಗೆಲ್ಲ ಮಾತಾಡಬಾರ್ದು ನೀವು. ನನಗೆ ಹೇ ನಾರ್ಮಲಾಗಿ ಇದ್ದಾಗ ಹಂಗೆ ಮಾತಾಡ್ತೀವಲ್ಲ ಯಾಕೆ ಅಂತ ಅನ್ಸೋದು. ಬಟ್ then ಎಲ್ಲರೂ ಇರೋವಾಗ ನಾನು ಕರೆದಿರೋದು ಅವ್ರಿಗೆ ಹರ್ಟ್ ಆಗಿರುತ್ತೆ ಅಂದ್ಬಿಟ್ಟು ಇಮಿಡಿಯೇಟಾಗಿ ಸಾರಿ ಕೇಳಿದೆ. ಸಾರಿ ಕೇಳೋದ್ರಲ್ಲಿ ಏನು ತಪ್ಪಿಲ್ಲ, because ಎಲ್ಲಿ ಯಾರಾದರೂ ಹರ್ಟ್ ಆಗಿರ್ತಾರೋ ನಮ್ಮಿಂದ ನಮ್ಮಿಂದ ಏನಾದರೂ ತಪ್ಪಾಗಿದ್ದರೆ ಅದನ್ನು ನಾನು ತಪ್ಪು ಮಾಡಿದ್ದೀನಿ ಅಂತ ನನಗೆ ರಿಯಲೈಸ್ ಆಯ್ತು ಆದಾಗ ಮಾತ್ರ ನಾನು ಸಾರಿ ಕೇಳಿರೋದು. ಅಥವಾ ಸುಮ್ಮ ಸುಮ್ಮನೆ ಹೋಗಿ ಸಾರಿ ಕೇಳೋ ಮನುಷ್ಯ ಅಲ್ಲ ನಾನು. ನನಗೆ ಎಲ್ಲಿ ತಪ್ಪಾಗಿದೆ ಅನ್ಸುತ್ತೋ ಅಲ್ಲಿ ಹೋಗಿ ಸಾರಿ ಕೇಳಿದ್ದೀನಿ. And that was the same incident. ಹೋಗಿ ಅಂದಿದ್ದಕ್ಕೆ ಅವಳು ತುಂಬ ಹರ್ಟ್ ಆಗ್ಬಿಟ್ಟಿದ್ಲು. ಸೊ I just ಸಾರಿ ಆ ಪದ ಯೂಸ್ ಮಾಡಿದ್ದಕ್ಕೆ.
ಯಾ ಇನ್ನು ಪ್ರತಾಪ್ ಅವರ ವಿಷಯಕ್ಕೆ ನಾನು ಆಗ್ಲೇ ಇದು ಕೇಳ್ಬೇಕು ಅನ್ಕೊಂಡೆ, ಮರ್ತೋದೆ. ಸೊ ಪ್ರತಾಪ್ ಅವ್ರ ಹತ್ರ ಮಾತಾಡಕ್ ಹೋಗ್ತಿರೋದೇ ತಪ್ಪು ಅಂತ ವರ್ತೂರವರು ಹಾಗೂ ಮೈಕಲ್ ಅವರು ಒಂದ್ ಕಡೆ ಹೇಳ್ತಾರೆ. ಅಂದ್ರೆ ನಾವೇ ಅವರಿಗೆ ಸ್ಪೇಸ್ ಮಾಡ್ಕೊಡ್ತಾ ಇದೀವಿ, ನೀವು ಟ್ರಿಗರ್ ಆಗ್ಬೇಡಿ, ಪ್ರೊವೋಕ್ ಆಗಿ. ವರ್ತೂರ್ ಅವರು ಅದನ್ನೇ ಮಾಡ್ತಾರೆ, ಇವ್ರು ಅವ್ರ ಹತ್ರ ಮಾತಾಡಿದ್ದು ಅವ್ನಿಗೆ ಇನ್ನೂ ಮೈಲೇಜ್ ಕೊಡ್ತಾ ಇದ್ದಾರೆ ಅನ್ನೋ ಥರ. ಸೊ ಅದು ನಿಮ್ಗೆ ಅನಿಸ್ತಾ ಆಮೇಲೆ ಯಾವಾಗಾದ್ರೂ?
ಸಿ, ಪ್ರತಿಯೊಬ್ಬರು ಹೇಳಿದ್ದಾರೆ ಅದನ್ನು. ಅಂದರೆ ವಿನಯ್ ಜೊತೆಯಲ್ಲಿ ಯಾರು ವಿನಯ್ನ ಟ್ರಿಗರ್ ಮಾಡಿ ಆಪೋಸಿಟ್ನಲ್ಲಿ ಮಾತಾಡ್ತಾರೋ, ವಿನಯ್ ಅವರು ಬ ಅವ್ರ ವಿರುದ್ಧವಾಗಿ ಗ್ಯಾರಂಟಿ ಮಾತಾಡ್ತಾನೆ, ಆವಾಗ ಅವರು ಬ್ಲೋ ಅಪ್ ಆಗ್ತಾರೆ ಅಂತ. ಅದು ನನ್ನ ತಲೆನಲ್ಲೇ ಇರಲಿಲ್ಲ ನನಗೆ. ಎಲ್ಲಿ ತಪ್ಪು ಮಾಡ್ತಾರೋ ಅಲ್ಲಿ ಮಾತಾಡ್ತಿದ್ದೆ ಅಷ್ಟೇ. ಅವ್ರನ್ನ ಬ್ಲೋ ಅಪ್ ಮಾಡೋದಕ್ಕಾಗಲಿ ಅಥವಾ ಅವರು ಚೆನ್ನಾಗಿ ಕಾಣಿಸ್ಬಿಡ್ತಾರೆ ನಾನು ಅವ್ರ ಜೊತೆ ಜಗಳ ಆಡಿದ್ರೆ ಅಂತ ಜಗಳ ಆಡ್ದಿರ ಇರೋದಾಗಲಿ ಎಲ್ಲೂ ಮಾಡಿಲ್ಲ ನಾನು. ಇಡೀ ಸೀಸನ್ ನೋಡಿದ್ದೀರಾ, ಸೀಸನ್ ಮುಗ್ದಿದೆ. ಕೊನೆ ಮೂಮೆಂಟ್ಸ್ನಲ್ಲಿ ನಾನು ಪ್ರತಾಪ್ ಅವ್ರ ಹತ್ರ ಒಂದು ಒಂದು ಎರಡು ಹೆಜ್ಜೆ ನಾನೇ ಮುಂದೆ ಹೋದೆ. ಕೊನೆ ದಿನಗಳಲ್ಲಿ will be friends man, ಜಗಳಗಳು ಬೇಡ, ಮಿಸ್ಅಂಡರ್ಸ್ಟ್ಯಾಂಡಿಂಗ್ಗಳು ಬೇಡ, ಮುಗೀತು ಸೀಸನ್ ಮುಗೀತಾ ಬಂತು, ಇನ್ನೇನು ಗೇಮ್ ಆಡೋದಕ್ಕೇನೂ ಇಲ್ಲ, ಸೀಸನ್ ಮುಗೀತಾ ಇದೆ ಆ್ಯಂಡ್ ಟ್ರೋಫಿ ಅಲ್ಲಿದೆ, ಟ್ರೋಫಿ ಎತ್ಕೊಂಡು ಮನೆಗೆ ಹೋಗೋದಷ್ಟೇ, ಯಾರು ಗೆಲ್ತಾರೋ ಅವರು. ಜಗಳಗಳು ಬೇಡ, ಏನಾದರೂ ತಪ್ಪು ಮಾತಾಡಿದರೆ ನಾನು ನಿನ್ಗೆ ಹರ್ಟ್ ಆಗಿದೆ ಇಷ್ಟು ದಿನದಲ್ಲಿ, ಕ್ಷಮೆ ಇರಲಿ, ಸಾರಿ ಇರಲಿ ಅಂತ ಹೇಳಿದೆ. ಎಲ್ಲ ಓಕೆ ಅಂದ್ಬಿಟ್ಟು ತಿರ್ಗಾ ಸಾಯಂಕಾಲ ಏನೋ ಒಂದು ವಿಷಯ ಬಂದಾಗ, ಪದ ಬಳಕೆ ಅದು ಇದು ಅಂತ ಬಂದಾಗ ತಿರ್ಗಾ ಅದೊಂದು ಆರ್ಗ್ಯುಮೆಂಟ್ ಆಯಿತು. ಕಿರಿಕೀರ್ತಿ ಅವರು ಬಂದಿರ್ತಾರೆ. ಆವಾಗ ಒಂದು ಪ್ರೆಸ್ ಮೀಟ್ ಥರ ಆದಾಗ ನಾನು ಆ ಪದ ಬಳಕೆಗೆ ಯಾವತ್ತೂ ಕ್ಷಮಿಸೋದಿಲ್ಲ ಅವ್ರನ್ನ, ಹಂಗೆ ಹಿಂಗೆ.
ಇವರು ಇವಾಗ ತಾನೇ ಬೆಳಗ್ಗೆ ತಾನೇ ಇರಲಿ ಅಣ್ಣ, ತೊಂದರೆ ಇಲ್ಲ, ಅದೆಲ್ಲ ಆಗುತ್ತೆ ಗೇಮ್ಗೆ ಅಂತಂದವರು ಸಾಯಂಕಾಲ ತಿರ್ಗಾ ಈ ಥರ ಮಾತಾಡ್ತಾ ಇದ್ದಾರಲ್ಲ ಅಂತ ಒಂದು ಸ್ವಲ್ಪ ಹಾರ್ಟ್ ಬ್ರೇಕ್ ಆಯಿತು. ಬಟ್ ನಾನು ಹೇಳ್ದಾಗೆ ತುಂಬ ಒಳ್ಳೆ ಹುಡುಗ ಪ್ರತಾಪು, ಒಳ್ಳೆಯದಾಗಲಿ. ನಮ್ಮ ಸಿನಿಮಾ ಇಂಡಸ್ಟ್ರಿ, ನಮ್ಮ ಸೀರಿಯಲ್ ಇಂಡಸ್ಟ್ರಿನಲ್ಲಿ ಒಂದು ದೊಡ್ಡ ಹೆಸರು ಮಾಡಲಿ ಅಂತ ಭಾವಿಸ್ತೀನಿ.